ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಪದಿನೊಂಬ ಎನ್ಮ ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಜ್ಞಾನದ ಧಾರಣೆ ಮಲ್ಪುಲೆ. ಐರ್ದ್ ನಿಕುಲು ಅಂತ್ಯೊಡು ಬಾಬಾ ಸಮಾನಾಪರು. ಬಾಬನ ಸಂಪೂರ್ಣ ಶಕ್ತಿನ ನಿಕುಲು ಜೀರ್ಣ ಮಲ್ತೊನುವರು. ಪ್ರಶ್ನೆ: ವಾರಡ್ಡು ಶಬ್ದದ ಸ್ಮೃತಿರ್ದು ಸ್ವದರ್ಶನ ಚಕ್ರಧಾರಿಯಾಪರು? ಉತ್ತರ: ಉತ್ಥಾನ ಬೊಕ್ಕ ಪತನ, ಸತೋ ಪ್ರಧಾನ ಬೊಕ್ಕ ತಮೋ ಪ್ರಧಾನ, ಶಿವಾಲಯ ಬೊಕ್ಕ ವೇಶ್ಯಾಲಯ ಇಂಚಿನ ರಡ್ಡು ರಡ್ಡು ಶಬ್ದದ ಸ್ಮೃತಿ ಇಪ್ಪುನಗ ನಿಕುಲು ಸ್ವದರ್ಶನ ಚಕ್ರಧಾರಿಯಪ್ಪರು. ಇತ್ತೆ ನಿಕುಲು ಜೋಕುಲು ಜ್ಞಾನನು ಯಥಾರ್ಥವಾದ ತೆರಿಯೊಂದರು. ಭಕ್ತಿಡು ಜ್ಞಾನೆಜ್ಜಿ, ಕೇವಲ ಖುಷಿ ಮಲ್ಪುನಂಚಿನ ಪಾತೆರನು ಪನ್ಪರು. ಭಕ್ತಿ ಮಾರ್ಗನೆ ಮನಸ್ಸುನು ಖುಷಿ ಮಲ್ಪುನಂಚಿನ ಆದುಂಡು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕುಲು ಪ್ರತಿ ಆತ್ಮಿಕ ಬಾಬಾ ತೆರಿಪವೆರು. ಇತ್ತೆ ನಿಕುಲು ಜೋಕ್ಲೆಗಾದ ಬಾಬಾ ಪನ್ಪೆರು, ನಿಕುಲು ಏತು ಶ್ರೇಷ್ಠ ಆದುಲ್ಲರು. ಇಂದು ಉತ್ಥಾನ ಬೊಕ್ಕ ಪತನದ ಪಾತೆರಾದುಂಡು. ಇತ್ತೆ ನಿಕುಲ್ನ ಬುದ್ಧಿಡುಂಡು ಎಂಕುಲು ಏತು ಎಡ್ಡೆ ಬೊಕ್ಕ ಪವಿತ್ರ ಆದುಲ್ಲ, ಇತ್ತೆ ಏತು ಕನಿಷ್ಠ ಆದುಲ್ಲ. ದೇವಿ ದೇವತೆಲ್ನ ಎದುರುಡು ಪೋದು ನಿಕುಲು ಶ್ರೇಷ್ಠ ಆದುಲ್ಲರು, ಎಂಕುಲು ಕನಿಷ್ಠ ಆದುಲ್ಲ ಪಂದು ನಿಕುಲೇ ಪನ್ಪರು. ಎಂಕುಲೇ ಶ್ರೇಷ್ಠರು ಬೊಕ್ಕ ಕನಿಷ್ಠ ಆಪ ಪಂದು ಸುರುಕು ನಿಕುಲೆಗ್ ತೆರಿದಿಜ್ಜಾಂಡು. ಇತ್ತೆ ಬಾಬಾ ನಿಕ್ಲೆಗ್ ತೆರಿಪವೆರು, ಮಧುರಾತಿ ಮಧುರ ಜೋಕುಲೆ, ನಿಕುಲು ಏತು ಶ್ರೇಷ್ಠ ಪವಿತ್ರ ಆದುಲ್ಲರು. ಐದು ಬೊಕ್ಕ ಏತು ಅಪವಿತ್ರ ಆದಿತ್ತರು. ಪವಿತ್ರರೆಗ್ ಎಡ್ಡೆಕುಲು ಪಂದು ಪನೊಡಾಪುಂಡು. ಐಕ್ ನಿರ್ವಿಕಾರಿ ಪ್ರಪಂಚ ಪಂದು ಪನೊಡಾಪುಂಡು. ಅಲ್ಪ ನಿಕುಲ್ನ ರಾಜ್ಯ ಇತ್ತುಂಡು, ಐನು ನಿಕುಲು ಇತ್ತೆ ಸ್ಥಾಪನೆ ಮಲ್ತೊಂದುಲ್ಲರು. ಬಾಬಾ ಕೇವಲ ಸೂಚನೆ ಕೊರ್ಪೆರು, ನಿಕುಲು ಮಸ್ತ್ ಎಡ್ಡೆ ಶಿವಾಲಯದ ನಿವಾಸಿಯಾದುಲ್ಲರು. ಕುಡ ಜನ್ಮಗಳ ಜನ್ಮನ ದೆತೊಂದು ದೆತೊಂದು ನಿಕುಲು ಅರ್ಧೋಡು ವಿಕಾರಡು ಜೈ ಜೈದಿನೆರ್ದವರ ಪತಿತ ವಿಕಾರಿಯಾದುಲ್ಲರು. ಇತ್ತೆ ನಿಕುಲು ಕೂಡ ನಿರ್ವಿಕಾರಿ ಸತೋ ಪ್ರಧಾನ ಆದುಪ್ಪೊಡಾಪುಂಡು. ರಡ್ಡು ಶಬ್ದನು ನೆನಪು ಮಲ್ಪೊಡಾಪುಂಡು. ಇತ್ತೆ ಇಂದು ತಮೋ ಪ್ರಧಾನ ಪ್ರಪಂಚವಾದುಂಡು. ಸತೋ ಪ್ರಧಾನ ಪ್ರಪಂಚದ ಗುರುತು ಲಕ್ಷ್ಮೀನಾರಾಯಣರ್ನಾದುಂಡು. ಇಂದು ಐನು ಸಾವಿರ ವರ್ಷದ ಪಾತೆರಾದುಂಡು. ಸತೋ ಪ್ರಧಾನ ಭಾರತಡು ರಾಜ್ಯೋಡಿತ್ತುಂಡು. ಭಾರತ ಮಸ್ತ್ ಎಡ್ಡೆ ಆದಿತ್ತುಂಡು, ಇತ್ತೆ ಕನಿಷ್ಠ ಆದುಂಡು. ನಿರ್ವಿಕಾರಿರ್ದು ವಿಕಾರಿ ಆಪುನೆಟ್ಟು ನಿಕ್ಲೆಗ್ ಎಣ್ಪತ್ನಾಲು ಜನ್ಮಲು ಪತ್ತುಂಡು. ಒಂತೆ ಒಂತೆ ಕಲೆಕುಲು ಕಡಿಮೆಯಾವೊಂದು ಬತ್ತುಂಡು. ಆಂಡಲ ಸಂಪೂರ್ಣ ನಿರ್ವಿಕಾರಿ ಪಂದೇ ಪನೊಡಾಪುಂಡತ್ತೆ. ಸಂಪೂರ್ಣ ನಿರ್ವಿಕಾರಿ ಪಂದು ಶ್ರೀಕೃಷ್ಣಗ್ ಪನ್ಪೆರು. ಕೃಷ್ಣೆ ಪೊರ್ಲಾದಿತ್ತೆ, ಇತ್ತೆ ಕಪ್ಪಾದುಲ್ಲೆ. ನಿಕುಲು ಮುಲ್ಪ ಕುಲ್ನಗ ಬುದ್ಧಿಡುಪ್ಪುಂಡು, ಎಂಕುಲು ಶಿವಾಲಯಡು ವಿಶ್ವದ ಮಾಲೀಕ ಆದಿತ್ತ, ಬೇತೆ ವಾ ಧರ್ಮಲ ಇಜ್ಜಂಡು, ಕೇವಲ ಎಂಕುಲ್ನನೇ ರಾಜ್ಯ ಇತ್ತುಂಡು. ಐರ್ದು ಬೊಕ್ಕ ರಡ್ಡು ಕಲೆಕುಲು ಕಡಿಮೆಯಾಂಡು. ಕಲೆಕುಲು ಒಂತೆ ಒಂತೆ ಅದೇ ಕಡಿಮೆಯಾವೊಂದು ತ್ರೇತಯುಗೊಟು ರಡ್ಡು ಕಡಿಮೆ ಕಡಿಮೆಯಾದ್ ಪೋಂಡು. ಕಡೇಟು ವಿಕಾರಿಯಾದುಪ್ಪ ಬೊಕ್ಕ ಜತ್ತೊಂದು ಜತ್ತೊಂದು ಪತಿತಾದ ಬುಡ್ಪ. ಇಂದೆಕ್ ವಿಕಾರಿ ಪ್ರಪಂಚ ಪಂದು ಪನ್ಪೆರು. ವಿಷಯ ವೈತರಣಿ ಸುದೆಟ್ ಮುರ್ಕೊಂದುಪ್ಪೆರ್. ಸತ್ಯಯುಗೊಟು ಕ್ಷೀರ ಸಾಗರೊಡು ಇತ್ತರ್. ನಿಕುಲು ಇಡೀ ವಿಶ್ವದ ಇತಿಹಾಸ ಭೂಗೋಳನು ತಮ್ಮ ಎನ್ಪತ್ನಾಲ್ ಜನ್ಮದ ಕಥೆನ್ ತೆರಿಪಾವೊಂದುಲ್ಲರ್. ಎಂಕುಲು ನಿರ್ವಿಕಾರಿ ಆದಿತ್ತ ಉಂಬೆರ್ನ ರಾಜ್ಯೊಡು ಮೊಕಲ್ನ ರಾಜ್ಯೊಡು ಇತ್ತ ಪವಿತ್ರ ರಾಜಧಾನಿಯಾದಿತ್ತುಂಡು. ಐಕ್ ಪೂರ್ಣ ಸ್ವರ್ಗ ಪಂದ್ ಪನೊಡಾಪುಂಡು. ಐರ್ದ್ ಬೊಕ್ಕ ತ್ರೇತೊಡು ಸೆಮಿ ಸ್ವರ್ಗವಾದುಪ್ಪುಂಡು. ಇಂದು ಬುದ್ಧಿಡುಪ್ಪುಂಡತ್ತೆ. ಬಾಬನೆ ಬತ್ತುದು ಸೃಷ್ಟಿದ ಆದಿ ಮಧ್ಯ ಅಂತ್ಯದ ರಹಸ್ಯನು ತೆರಿಪಾವೆರ್. ಮಧ್ಯೊಡೆ ರಾವಣೆ ಬರ್ಪೆ. ಐರ್ದ್ ಬೊಕ್ಕ ಅಂತ್ಯೊಡು ಈ ವಿಕಾರಿ ಪ್ರಪಂಚ ವಿನಾಶ ಆಪುಂಡು. ಕುಡ ಆದಿಡ್ ಪೋಯೆರೆಗಾದ್ ಪವಿತ್ರ ಆದುಪ್ಪೊಡಾಪುಂಡು. ನಿಕ್ಲೆನ ಆತ್ಮ ಪಂದ್ ತೆರಿದು ಎನನೊರಿಯನ ನೆನಪು ಮಲ್ಪುಲೆ. ನಿಕ್ಲೆನ ದೇಹ ಪಂದ್ ತೆರಿಯೊಚ್ಚಿ. ನಿಕುಲು ಭಕ್ತಿ ಮಾರ್ಗೊಡು ಬಾಬಾ ಈರ್ ಬತ್ತರ್ಡ ಎಂಕುಲು ಇರೆಗ್ ಬಲಿಹಾರಿ ಅಪ್ಪ ಪಂದ್ ಪ್ರತಿಜ್ಞೆ ಮಲ್ತುದರ್. ಆತ್ಮ ಬಾಬಾ ಬಾಬನೊಟ್ಟಿಗೆ ಪಾತೆರುಂಡು. ಕೃಷ್ಣೆ ಅಪ್ಪಾದಿಜ್ಜಂಡ್. ಆತ್ಮದ ಅಪ್ಪ ನಿರಾಕಾರ ಶಿವ ಬಾಬಾ ಒರಿಯೇ ಆದುಲ್ಲೆರ್. ಆ ಹದ್ದುದ ಅಪ್ಪರ್ದ್ ಹದ್ದುದ ಆಸ್ತಿ ತಿಕ್ಕುಂಡು. ಬೇಹದ್ದುದ ಅಪ್ಪರ್ದ್ ಭಾರತೊಗು ಬೇಹದ್ದುದ ಆಸ್ತಿ ತಿಕ್ಕುಂಡು. ಆಯ್ನೆರ್ದಾವರ ಸ್ವರ್ಗಗು ಶಿವಾಲಯ ಪಂದ್ ಪನೊಡಾಪುಂಡು. ಶಿವಬಾಬಾ ಬತ್ತುದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಲ್ಪೆರ್. ಇಂದೆನ್ ಸದಾ ನೆನಪು ದೀವೊನೊಡು. ಖುಷಿತ ಪಾತೆರತ್ತೆ. ಇತ್ತೆ ಕುಡ ಶಿವಾಲಯಗ್ ಪೋಪ. ಏರಾಂಡಲ ಶರೀರ ಬುಡ್ನಗ ಸ್ವರ್ಗಗ್ ಪೋಯೆರ್ ಪಂದ್ ಪನ್ಪೆರ್. ಆಂಡ ಈ ರೀತಿ ಏಪಲ ಏರ್ಲ ಪೋಪುಜೆರ್. ಇಂದು ಮಾತಲ ಕೇವಲ ಮನಸ್ಸುನು ಖುಷಿ ಮಲ್ಪೆರೆ ಭಕ್ತಿ ಮಾರ್ಗದ ಸುಳ್ಳು ಪಾತೆರ ಆದುಂಡು. ಸತ್ಯ ಸತ್ಯವಾಯಿನ ಸ್ವರ್ಗಗು ನಿಕುಲಿತ್ತೆ ಪೋವೊಂದುಲ್ಲರ್. ಅಲ್ಪ ವಾ ರೋಗಲ ಉಪ್ಪುಜಿ. ನಿಕುಲು ಸದಾ ಹರ್ಷಿತಾದುಪ್ಪರ್. ಐನೆರ್ದಾವರ ಬಾಬಾ ಏತ್ ಸಹಜವಾದ್ ಎಲ್ಯ ಎಲ್ಯ ಜೋಕುಲೆಗ್ ತೆರಿಪಾದ್ ಕೊರ್ಪೆರ್. ಪಿದಯಿಡ್ ಒಲ್ಪಾಂಡಲ ನಿಕುಲು ಪದವಿನ್ ಪಡೆವೊಲಿ. ಇಂದೆಟ್ ಸುರುಕು ಪವಿತ್ರತೆ ಮುಖ್ಯವಾದುಂಡು. ಆಹಾರ ಪಾನೀಯಲು ಶುದ್ಧವಾದುಪ್ಪುಂಡು. ದೇವತೆಲ್ನ ಎದುರುಡು ಏಪಾಂಡಲ ಬೀಡಿ ಸಿಗರೇಟ್ ಇಂಚಿನೇನು ನೈವೇದ್ಯ ದೀಪರ. ಗ್ರಂಥದ ಎದುರು ಏಪಾಂಡಲ ತೆತ್ತಿ ಅತ್ತಂಡ ಬೀಡಿ ಇಂಚಿನ ಭೋಗನ್ ದೀಪ ದೀದುಲ್ಲರ. ಗ್ರಂಥನು ಎಂಚ ಅವು ಗೋವಿಂದನ ಶರೀರ ಪಂದು ತೆರಿವೆರ್. ಮಾನ್ಯತೆ ಕೊರ್ಪೆರ್. ಇಂದು ಗುರುನ ದೇಹ ಇತ್ತಿಲಕ ಪಂದ್ ಸಿಖ್ಖೆರ್ ತೆರಿವೆರ್. ಆಂಡ ಗುರುನಾನಕೆರ್ ಕುಳ್ದು ಗ್ರಂಥನು ಬರೆಯೆರ್ಡ ನಾನಕರಂತೂ ಅವತಾರ ಪಡೆಯೆರ್. ಸಿಖ್ಖೆರ ವೃದ್ಧಿ ಆಂಡ್. ಐರ್ದ್ ಬೊಕ್ಕ ಅಕುಲು ಗ್ರಂಥ ಇಂಚಿನೇನು ಬರೆತೆರ್. ಒರಿಯರ ಒರಿಯನ ಬೊಕ್ಕ ನನೊರಿ ಇಂಚ ತಿಕ್ಕಿನ ಧರ್ಮಡು ಬತ್ತೆರ್. ಸುರುಕಂತು ಗ್ರಂಥ ಸಹ ಕೈರ್ದ್ ಬರೆಯಿನ ಮಸ್ತ್ ಎಲ್ಯ ಗ್ರಂಥ ಇತ್ತುಂಡು. ಗೀತೆಗ್ಲ ಸಹ ಕೃಷ್ಣನ ರೂಪ ಪಂದ್ ತೆರಿವೆರ್. ನಾನಕರ್ನ ಗ್ರಂಥ ಉಪ್ಪುಲೆಕ ಕೃಷ್ಣನ ಗೀತೆ ಪಂದ್ ಗಾಯನ ಉಂಡು. ಕೃಷ್ಣ ಭಗವಾನ್ ವಾಚ ಪಂದ್ ಪನ್ಪೆರ್. ಇಂದು ಅಜ್ಞಾನವಾದುಂಡು. ಜ್ಞಾನ ಒರಿ ಪರಂಪಿತ ಪರಮಾತ್ಮಡನೆ ಉಂಡು. ಗೀತೆರ್ದೆ ಸದ್ಗತಿಯಾಪುಂಡು. ಆ ಜ್ಞಾನ ಬಾಬನ ಕೈತಲಾತೆ ಉಂಡು. ಜ್ಞಾನೊರ್ದು ದಿನ ಭಕ್ತಿರ್ದ್ ರಾತ್ರಿಯಾಪುಂಡು. ಇತ್ತೆ ಬಾಬಾ ತೆರಿಪಾಯೆರ್ ಆತ್ಮನು ಪವಿತ್ರ ಮಲ್ತೊನೊಡು. ಐಕಾದ್ ಪರಿಶ್ರಮ ಮಲ್ಪೊಡಾಪುಂಡು. ಮಾಯೆದ ಬಿರುಗಾಳಿಲು ಈತ್ ಶಕ್ತಿಶಾಲಿಯಾದ್ ಬರ್ಪುಂಡು. ಐಟ್ ಜ್ಞಾನ ಬಲ್ತುದು ಪೋಪುಂಡು. ಏರೆಗ್ಲ ತೆರಿಪಾರೆಗ್ಲ ಆಪುಜಿ. ಸುರು ಸುರುಕಾದ್ ಕಾಮ ವಿಕಾರಣೆ ಮಸ್ತ್ ತೊಂದರೆ ಕೊರ್ಪುಂಡು.
ಐಟೆ ಸಮಯ ಪತ್ತುಂಡು. ವಾಸ್ತವಡ್ ಇಂದು ಒಂಜಿ ಸೆಕೆಂಡ್ ಡ್ ಜೀವನ್ಮುಕ್ತಿದ ಪಾತೆರ ಆದುಂಡು. ಬಾಲೆ ಜನ್ಮ ಪಡೆಯುಂಡು ಪಂದಿತ್ತುಂಡ ಮಾಲೀಕ ಆಂಡ್. ಶಿವ ಬಾಬಾ ಬೈದೆರ್ ಪಂದ್ ತೆರಿಯೊಂಡ ಬೊಕ್ಕ ಆಸ್ತಿಗ್ ಹಕ್ಕುದಾರ ಆದುಪ್ಪೆರ್. ಗೀತೆನ್ಲ ಸಹ ಶಿವಬಾಬಾನೇ ಪಂತೆರ್, ಆರೇ ತೆರಿಪಾದೆರ್. ಎನನ್ ಒರಿಯನೇ ನೆನಪು ಮಲ್ಪುಲೆ, ಯಾನ್ ಈ ಸಾಧಾರಣ ಶರೀರೊಡು ಬರ್ಪೆ. ಕೃಷ್ಣೆ ಸಾಧಾರಣ ಅತ್ತ್. ಕೃಷ್ಣೆ ಜನ್ಮ ಪಡೆನಗ ಪ್ರಕಾಶ ಮೆನ್ಕೊಂದುಪ್ಪುಂಡು, ಮಸ್ತ್ ಪ್ರಭಾವ ಬೀರುಂಡು. ಆಯ್ನೆರ್ದಾವರ ಕೃಷ್ಣನ ಮಹಿಮೆನ್ ಇತ್ತೆಲ ಮಲ್ಪೆರ್. ಬಾಕಿ ಶಾಸ್ತ್ರ ಮಾತಲ ಭಕ್ತಿ ಮಾರ್ಗದಾದುಂಡು. ಆಂಗ್ಲ ಭಾಷೆಡ್ ಫಿಲಾಸಫಿ ಪಂದ್ ಪನ್ಪೆರ್. ಆಧ್ಯಾತ್ಮಿಕ ಜ್ಞಾನೊನು ಬಾಬಾ ಮಾತ್ರ ಕೊರ್ಪೆರ್, ತೆರಿಪಾವೆರ್. ಯಾನ್ ನಿಕಲ್ನ ಆತ್ಮಿಕ ಬಾಬಾದುಲ್ಲೆ, ಜ್ಞಾನ ಸಾಗರ ಆದುಲ್ಲೆ. ಜೋಕುಲ ಸಹ ಬಾಬಾರ್ದು ಕಲ್ಪೆರ್, ಜ್ಞಾನೊನು ಧಾರಣೆ ಮಲ್ಪೆರ್. ಐರ್ದ್ ಬೊಕ್ಕ ಕಡೆಟ್ ಬಾಬಾ ಲೆಕ್ಕ ಆಪೆರ್. ಮಾತಲ ಧಾರಣೆ ಮಲ್ಪುನೆತ್ತ ಮಿತ್ತ್ ಆಧಾರವಾದುಂಡು. ಐರ್ದ್ ಬೊಕ್ಕ ಬಾಬನ ನೆನಪುರ್ದು ಆ ಶಕ್ತಿ ಬರ್ಪುಂಡು. ನೆನಪುಗು ಹರಿತ ಪಂದ್ ಪನ್ಪೆರ್. ಆಯುಧೊಡ್ಲ ಹರಿ ಅಂತರ ಉಂಡತ್ತೆ. ಕೆಲವು ಕತ್ತಿಲು ಒಂಜಿ ರೂಪಾಯಿದಾದುತ್ತುಂಡ ನನ ಕೆಲವು ಮಸ್ತ್ ಬೆಲೆ ಬಾಳುನಂಚಿನ ಆದುಪ್ಪುಂಡು. ಬಾಬಾ ಅಕುಲು ಅನುಭವಿ, ಬಾಬಾರ ಅನುಭವಿಯಾದುಲ್ಲೆರ್. ಕತ್ತಿಗ್ ಮಸ್ತ್ ಮಾನ್ಯತೆ ಉಪ್ಪುಂಡು. ಗುರು ಗೋವಿಂದ ಸಿಂಹನ ಕತ್ತಿಗ್ ಮಸ್ತ್ ಮಾನ್ಯತೆ ಉಂಡು. ಐರ್ದವರ ನಿಕುಲು ಜೋಕ್ಲೆಡ್ಲ ಸಹ ಯೋಗದ ಬಲ ಬೋಡು. ಆಯ್ನೆರ್ದವರ ಕತ್ ಜ್ಞಾನದ ಕತ್ತಿಡ್ ಯೋಗದ ಹೊಳಪು ಉಪ್ಪುಂಡು. ಹೊಳಪು ಬರ್ಪುನೆರ್ದವರ ನಾಟಕದ ಅನುಸಾರ ನಿಕುಲು ಪರಿಶ್ರಮ ಮಲ್ಪರು. ಬಾಬಾನು ಏತೇತ್ ನೆನಪು ಮಲ್ಪರು ಆತ್ ಆ ನೆನಪುರ್ದೆ ಪಾಪಲು ಭಸ್ಮ ಆಪುಂಡು. ಪತಿತ ಪಾವನ ಬಾಬನೇ ಯುಕ್ತಿನ ತೆರಿಪವೆರು. ಬೊಕ್ಕ ಕುಡ ಕಲ್ಪದ ಬೊಕ್ಕ ಬತ್ತದು ನಿಕುಲೆಗ್ ಜ್ಞಾನ ಕೊರ್ಪೆರು. ಇಂದೆರ್ದುಲ ಸತ್ಯ ತ್ಯಾಗನು ಮಲ್ಪದು ಇಂಚೆನೆ ತಮ್ಮ ರಥವಾದ್ ಮಲ್ತೊನುವೆರು. ನಿಕುಲು ಜೋಕುಲೆಗ್ ಸುರುಟು ಏತ್ ಆಕರ್ಷಣೆ ಆಂಡ್. ಮಾತೆರ್ಲ ಎಂಚ ಬಲ್ತುದು ಬತ್ತೆರ್. ಬಾಬಾಡ ಆಕರ್ಷಣೆ ಉಂಡತ್ತೆ. ಇತ್ತೆ ನಿಕುಲ ಸಹ ಈ ರೀತಿ ಸಂಪೂರ್ಣ ಆವೊಡು. ನಂಬರ್ ವಾರ್ ಆದೇ ಆಪರು. ಈ ರಾಜಧಾನಿ ಸ್ಥಾಪನೆಯಾವೊಂದುಂಡು. ಸೃಷ್ಟಿ ಚಕ್ರನು ಆದಿರ್ದ್ ಪತ್ತುದು ಕಲಿಯುಗದ ಅಂತ್ಯ ಮುಟ್ಟಲ ತೆರಿಯೊಂದೆರ್. ಇತ್ತೆ ಸಂಗಮಯುಗವಾದುಂಡು. ಪಾವನಾದ್ ಮಲ್ಪರೆ ಅವಶ್ಯವಾದ ಬಾಬಾ ಬರೊಡಾಪುಂಡು. ಪಾವನ ಪಂಡ ಸತೋಪ್ರಧಾನೆರು. ಐರ್ದ್ ಬೊಕ್ಕ ಪಾಪ ಪತ್ತುಂಡು. ಇತ್ತೆ ಪಾಪ ಬುಡುಪುನವು ಎಂಚವು? ಆತ್ಮ ಚೊಕ್ಕ ಬಂಗಾರವಾಯಿನಗ ಆಭರಣ ಸತ್ಯ ಅರ್ಥಾತ್ ಪೊರ್ಲುದ ಶರೀರ ಉಪ್ಪುಂಡು. ಆತ್ಮ ಸುಳ್ಳಾನಗ ಶರೀರಲ ಪತಿತಾದುಪ್ಪುಂಡು. ಜ್ಞಾನೊಗು ಸುರುಕು ಮೇರು ಸಹ ಪಂಡ ಬ್ರಹ್ಮ ವಂದನೆ ನಮಸ್ಕಾರ ಮಲ್ತೊಂದಿತ್ತೆರ್. ಆಯಿಲ್ ಪೇಂಟಿಂಗ್ ದ ಮಲ್ತಿನ ಲಕ್ಷ್ಮೀ ನಾರಾಯಣರ್ನ ಚಿತ್ರ ಸದಾ ಆರ್ನ ಕೈತಲಿತ್ತುಂಡು. ಅರೆನೆ ಮಸ್ತ್ ಅಕ್ಲೆನೆ ಮಸ್ತ್ ಪ್ರೀತಿರ್ದ್ ನೆನಪು ಮಲ್ತೊಂದಿತ್ತೆರ್. ಬೇತೆ ಏರ್ನಲ ನೆನಪು ಇಜ್ಜಂಡ್. ಬೇತೆ ಕಡೆ ವಿಚಾರ ಪೋಂಡ ಆರೆಗ್ ಆರೆ ಪೆಟ್ಟು ಕೊರೊಂದಿತ್ತೆರ್. ಮನಸ್ಸು ದಾಯೆಗ್ ಬಲಿಪುಂಡು, ದರ್ಶನ ದಾಯೆಗ್ ಆಪುಜಿ ಪಂದ್ ಶಿಕ್ಷೆ ಕೊರೊಂದಿತ್ತೆರ್. ಭಕ್ತಿ ಭಕ್ತರಾದಿತ್ತೆರ್.
ಐರ್ದ್ ಬೊಕ್ಕ ಏಪ ವಿಷ್ಣುನ ದರ್ಶನ ಆಂಡೋ ಗುರಿ ಧ್ಯೇಯ ಎದುರುಡುಂಡು. ಆಯಿನೆಡ್ದಾವರ ಪುರುಷಾರ್ಥೊನು ಅವಶ್ಯವಾದ್ ಮಲ್ಪೊಡು. ಇಂಬೆರ್ ಚೈತನ್ಯೊಡಿತ್ತೆರ್. ಆಯಿನೆಡ್ದಾವರನೆ ಇಂಬೆರ್ನ ಜಡಚಿತ್ರೊನು ಮಲ್ಪುನ ಮಲ್ತೊಂದಿತ್ತೆರ್. ಇತ್ತೆ ಪಾವನ ಆದ್ ಮಲ್ಪೆರೆ ನರರ್ದ್ ನಾರಾಯಣ ಆದ್ ಮಲ್ಪೆರೆ ಬಾಬಾ ಬೈದೆರ್. ನಿಕುಲುಲ ಸಹ ಆರ್ನ ರಾಜಧಾನಿಡ್ ಇತ್ತರ್. ಕುಡ ಇಂಚಿನಕುಲಾಪುನ ಪುರುಷಾರ್ಥ ಮಲ್ಪುವರ್. ಆಯಿನೆಡ್ದಾವರ ಎಡ್ಡೆ ರೀತಿಡ್ ಅನುಕರಣೆ ಮಲ್ಪೊಡು. ಬ್ರಹ್ಮಗ್ ದೇವತೆ ಪಂದ್ ಪನ್ಪುಜೆರ್. ವಿಷ್ಣು ದೇವತೆ ಪನ್ಪುನವು ಸರಿಯಾದುಂಡು. ಮನುಷ್ಯರಿಗಂತೂ ಎಂಚಿನಲ ಗೊತ್ತುಜ್ಜಿ. ಗುರು ಬ್ರಹ್ಮ ವಿಷ್ಣು ಪಂದ್ ಪನ್ಪೆರ್. ವಿಷ್ಣು ಏರೆಗ್ ಗುರುವಾದುಲ್ಲೆರ್? ಮಾತೆರ್ನಲ ಗುರು ಪಂದ್ ಪನ್ಪೆರ್. ಶಿವ ಪರಮಾತ್ಮಾಯ ನಮಃ ಅರೆಗ್ ಗುರು ಇಂಬೆರೆಗ್ ಪರಮಾತ್ಮೆ ಪಂದ್ ಪನ್ಪೆರ್. ಮಾತೆರ್ದಲ ಬಾಬಾ ಹಿರಿಯ ಆರಾದುಲ್ಲೆರತ್ತೆ. ಬೇತೆಕ್ಲೆಗ್ ಕಲ್ಪೆರೆ ಎಂಕುಲು ಅರೆರ್ದ್ ಕಲ್ತೊಂದುಲ್ಲ. ಸದ್ಗುರು ಒಯಿನ್ ನಿಕುಲೆಗ್ ಕಲ್ಪವೆರೋ ಐನ್ ನಿಕುಲು ಬೇತೆಕ್ಲೆಗ್ ಕಲ್ಪವೊಂದು. ಶಿಕ್ಷಕ ಆದುಲ್ಲೆರ್ ಪಂದ್ ಗುರುಕುಲೆಗ್ ಪನ್ಪುಜೆರ್. ಇಜ್ಜಂದಿತ್ತ್ಂಡ ಇಡೀ ಜ್ಞಾನ ನಿಕಲ್ನ ಬುದ್ಧಿಡುಪ್ಪುಂಡು. ಎಂಕುಲು ಶಿವಾಲಯಡುಲ್ಲ, ಇತ್ತೆ ವೇಶ್ಯಾಲಯಡುಲ್ಲ. ಇತ್ತೆ ಕುಡ ಶಿವಾಲಯಗ್ ಪೋಡಾಪುಂಡು. ಬ್ರಹ್ಮ ತತ್ವಡ್ ಲೀನ ಆಂಡ್, ಜ್ಯೋತಿ ಜ್ಯೋತಿಡ್ ಸಮಾವೇಶ ಆಂಡ್ ಪಂದ್ ಪನ್ಪೆರ್. ಆಂಡ ಆತ್ಮ ಅವಿನಾಶಿಯಾದುಂಡು. ಪ್ರತಿಯೊರಿಯಡ್ಲ ತನ್ನ ತನ್ನನೇ ಆಯಿನಂಚಿನ ಪಾತ್ರ ಜಿಂಜಿದುಂಡು. ಮಾತೆರ್ಲ ಪಾತ್ರಧಾರಿಯಾದುಲ್ಲೆರ್. ಆಯಿರ್ದಾವರ ಅಕುಲು ತಮ್ಮ ಪಾತ್ರೊನು ಅಭಿನಯಿಸೊಡಾಪುಂಡು. ಎಂಚ ಪೊಸತಾದ್ ಶೂಟಿಂಗ್ ಆಪುಂಡು. ಆಂಡ ಇಂದು ಅನಾದಿ ಶೂಟಿಂಗ್ ಆದುಂಡು. ಈ ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಪುಂಡು. ಈ ವಿಚಿತ್ರವಾಯಿನ ನಕ್ಷತ್ರ ಭ್ರುಕುಟಿದ ಮಧ್ಯಡ್ ಮೆನ್ಕೊಂದುಂಡು. ಏಪಲ ಮರಪುಜಿ. ಈ ಜ್ಞಾನ ಸುರುಕು ನಿಕ್ಲೆಡ ಇಜ್ಜಾಂಡ್. ಜಗತ್ತುದ ಅದ್ಭುತ ಸ್ವರ್ಗದ ಪುದರ್ನ್ ಕೇಂದ್ ಮನಸ್ಸುಗು ಖುಷಿ ಆಪುಂಡು. ಇತ್ತೆಂತೂ ಸತ್ಯಯುಗ ಇಜ್ಜಿ, ಕಲಿಯುಗ ಉಂಡು. ಆಯಿನೆಡ್ದಾವರ ಪುನರ್ಜನ್ಮನು ಕಲಿಯುಗೊಟ್ಟೇ ದೆತೊನುವೆರ್. ಮಾತೆರ್ಲ ಅವಶ್ಯವಾದ್ ಪೋಡಾಪುಂಡು. ಆಂಡ ಪತಿತ ಆತ್ಮ ಪೋಯೆರೆ ಸಾಧ್ಯ ಇಜ್ಜಿ. ಇತ್ತೆ ನಿಕುಲು ಜೋಕುಲು ಯೋಗ ಬಲೊರ್ದು ಪಾವನ ಆಪರ್. ಪಾವನ ಪ್ರಪಂಚೊನು ಪರಮಾತ್ಮನೇ ಸ್ಥಾಪನೆ ಮಲ್ಪೆರ್. ಐರ್ದ್ ಬೊಕ್ಕ ರಾವಣೆ ನರಕ ಆದ್ ಮಲ್ಪುವೆ. ಇಂದು ಪ್ರತ್ಯಕ್ಷಡುಂಡತ್ತೆ. ರಾವಣನು ಪೊತ್ತವೆರ್. ಇಂದು ಅನಾದಿರ್ದ್ ನಡತೊಂದುಂಡು ಪಂದ್ ಮನುಷ್ಯೆರ್ ಪನ್ಪೆರ್. ಆಂಡ ಏಪೊರ್ದಿಂಚಿ ಸುರುವಾಪುಂಡು ಪಂದ್ ಏರೆಗ್ಲಾ ಗೊತ್ತುಜ್ಜಿ. ಅರ್ಧ ಅರ್ಧ ಪಂದ್ ಪಂಡ್ರೆಲ ಸಾಧ್ಯ ಇಜ್ಜಿ. ದಾಯೆ ಪಂಡ ಲಕ್ಷಾಂತರ ವರ್ಷ ಪಂದ್ ಪನ್ತೆರ್. ಕಲಿಯುಗಕ್ಕು ನಲ್ಪ ಸಾವಿರ ವರ್ಷ ಪಂದ್ ಪನ್ಪೆರ್. ಮನುಷ್ಯರು ಘೋರ ಅಂಧಕಾರಡುಲ್ಲೆರ್. ಅಜ್ಞಾನ ನಿದ್ರೆರ್ದ್ ಲಕ್ಕುನವು ಮಸ್ತ್ ಕಠಿಣವಾದುಂಡು. ಲಕ್ಕುನನೇ ಇಜ್ಜಿ. ಇತ್ತೆ ಸಂಗಮಯುಗೊಟು ಬಾಬಾ ಬತ್ತುದು ಪಾವನಾಪುನ ಯುಕ್ತಿನ್ ತೆರಿಪಾವೆರ್. ನಿಕುಲು ಪಾವನಾನಗ ಪಾವನ ಪ್ರಪಂಚ ಸ್ಥಾಪನೆಯಾಪುಂಡು. ಈ ಪತಿತ ಪ್ರಪಂಚನೆ ಸಮಾಪ್ತಿ ಆಪುಂಡು. ಇತ್ತೆ ಏತ್ ಮಲ್ಲ ಪ್ರಪಂಚವಾದುಂಡು. ಸತ್ಯಯುಗೊಟ್ಟು ಮಸ್ತ್ ಎಲ್ಯ ಪ್ರಪಂಚ ಉಪ್ಪುಂಡು. ಇತ್ತೆ ಮಾಯೆದ ಮಿತ್ತ್ ಜಯ ಪಡೆಲೆ. ಪಾವನೆರ್ ಅವಶ್ಯವಾವೊಡು. ಬಾಬಾ ತೆರಿಪಾವೆರ್ ಮಾಯೆ ಮಸ್ತ್ ಕಠಿಣವಾದುಂಡು. ಪಾವನಾಪುನೆಟ್ ಮಸ್ತ್ ಪ್ರಕಾರದ ವಿಘ್ನೊನು ಕನಪುಂಡು. ಪವಿತ್ರ ಆಪುನ ಸಾಹಸೊನು ಮಲ್ಪುವೆರ್. ಅಪಗ ಮಾಯೆ ಬತ್ತುದು ಎಂಚಿನ ಸ್ಥಿತಿ ಮಲ್ತ್ ಬುಡ್ಪುಂಡು. ಪೆಟ್ಟುನ್ಲ ಕೊರ್ದು ಬೂರ್ಪಾದ್ ಬುಡ್ಪುಂಡು. ಆಯಿನೆಡ್ದಾವರ ಮಲ್ತಿನ ಸಂಪಾದನೆ ಮಾತಲ ಸಮಾಪ್ತಿ ಆಪುಂಡು. ಐರ್ದ್ ಬೊಕ್ಕ ಮಸ್ತ್ ಪರಿಶ್ರಮ ಮಲ್ಪೊಡಾಪುಂಡು. ಕೆಲವೆರ್ ಬೂರುವೆರ್, ಕುಡ ಮೋನೆನ್ ತೋಜಿಪಾವುಜೆರ್. ಐರ್ದ್ ಬೊಕ್ಕ ಈತ್ ಎಡ್ಡೆ ಪದವಿ ಪಡೆಯರೆ ಸಾಧ್ಯ ಇಜ್ಜಿ. ಪೂರ್ಣ ಪುರುಷಾರ್ಥ ಉಪ್ಪುಂಡು. ಅನುತ್ತೀರ್ಣ ಆದುಪ್ಪೆರೆ ಬಲ್ಲಿ.
ಐಕಾದ್ ಕೆಲವೆರ್ ಗಾಂಧರ್ವ ವಿವಾಹನು ಮಲ್ತೊಂದು ತೊಜಿಪವೆರ್. ಮದಿಮೆ ಮಲ್ತೊಂದು ಪವಿತ್ರ ಆದುಪ್ಪುನವು ಅಸಂಭವ ಪಂದ್ ಸನ್ಯಾಸಿಲು ಪನ್ಪೆರ್. ಆಂಡ ಇಂದು ಸಂಭವ ಪಂದ್ ಬಾಬಾ ತೆರಿಪಾವೆರ್. ದಾಯೆ ಪಂಡ ಮಸ್ತ್ ಪ್ರಾಪ್ತಿ ಉಂಡು. ಈ ಒಂಜಿ ಅಂತಿಮ ಜನ್ಮೊಡು ನಿಕುಲು ಪವಿತ್ರ ಆದಿತ್ತರ್ಡ ನಿಕ್ಲೆಗ್ ಸ್ವರ್ಗದ ರಾಜ್ಯಭಾಗ್ಯ ತಿಕ್ಕುಂಡು. ಐರ್ದಾವರ ಈತ್ ಮಲ್ಲ ಪ್ರಾಪ್ತಿಗಾದ್ ನಿಕುಲು ಒಂಜಿ ಜನ್ಮ ಪವಿತ್ರ ಆದುಪ್ಪೆರೆ ಸಾಧ್ಯ ಇಜ್ಜಿ. ಬಾಬಾ ಎಂಕುಲು ಅವಶ್ಯವಾದ್ ಉಪ್ಪ ಪಂದ್ ಪನ್ಪೆರ್. ಸಿಕ್ಕೆರ್ಲ ಸಹ ಪವಿತ್ರತೆದ ಕಂಕಣನು ಕಟ್ಟೊನುವೆರ್. ಮುಲ್ಪ ವಾ ದಾರೊನು ಕಟ್ಟೊನ್ನ ಅವಶ್ಯಕತೆ ಇಜ್ಜಿ. ಇಂದು ಬುದ್ಧಿದ ಪಾತೆರ ಆದುಂಡು. ಬಾಬಾ ತೆರಿಪಾವೆರ್, ಎನನೊರಿಯನ ನೆನಪು ಮಲ್ಪುಲೆ. ಜೋಕುಲು ಮಸ್ತ್ ಜನಕ್ಕು ತೆರಿಪಾವೆರ್. ಆಂಡ ಮಲ್ಲ ವ್ಯಕ್ತಿದ ಬುದ್ಧಿಡ್ ಕುಲ್ಲುನನೇ ಇಜ್ಜಿ. ಬಾಬಾ ತೆರಿಪಾವೆರ್, ಸುರುಕು ಅಕ್ಲೆಗ್ ಇಂದೆನ್ ಎಡ್ಡೆ ತೆರಿಪಾಲೆ. ಮೊಕುಲು ಮಾತೆರ್ಲ ಪ್ರಜಾಪಿತ ಬ್ರಹ್ಮನ ಸಂತಾನ ಆದುಲ್ಲೆರ್. ಶಿವಬಾಬಾರ್ದ್ ಆಸ್ತಿ ತಿಕ್ಕುಂಡು, ಪತಿತೆರೆರ್ದ್ ಪಾವನ ಆವೊಡಾಪುಂಡು. ಇತ್ತೆ ಬಾಬಾ ತೆರಿಪಾವೆರ್, ಎನನೊರಿಯನ ನೆನಪು ಮಲ್ಪುಲೆ. ಈ ರೀತಿ ಏರ್ಲಾ ಪನಿಯರೆ ಸಾಧ್ಯ ಇಜ್ಜಿ. ಸುರು ಸುರುಕು ಅಕ್ಲ್ನ ಬುದ್ಧಿಡ್ ಕುಲ್ಲೊಡಾಪುಂಡು. ಭಾರತ ನಿರ್ವಿಕಾರಿಯಾದಿತ್ತುಂಡು, ಇತ್ತೆ ವಿಕಾರಿಯಾದುಂಡು, ಕುಡ ನಿರ್ವಿಕಾರಿ ಆಪುಂಡು. ಎಂಚ? ಭಗವಾನ್ ವಾಚ ಎನನ್ ಒರಿಯನೆ ನೆನಪು ಮಲ್ಪುಲೆ ಯಾವು. ಈತ್ ಪಂಡುಂಡಲ ಅಹೋ ಸೌಭಾಗ್ಯ. ಆಂಡ ಈತೇನು ಪನ್ಪುಜೆರ್, ಮರತು ಪೋಪೆರ್. ಬಾಬಾ ತೆರಿಪಾದೆರ್, ಉದ್ಘಾಟನೆನ್ ಬಾಬಾ ಮಲ್ಪದೆರ್ ಮಲ್ತುದೆರ್. ನಿಕುಲು ಕೇವಲ ನಿಮಿತ್ತ ಆದ್ ಮಲ್ತೊಂದುಲ್ಲರ್. ಬುನಾದಿನ್ ಪಾಡ್ದರ್. ಒರಿಲೆಕನೆ ಇತ್ತೆ ಸರ್ವಿಸ್ ಸ್ಟೇಷನ್ದ ಉದ್ಘಾಟನೆಯಾಪುಂಡು. ಇಂದು ಗೀತೆದ ಪಾತೆರನೆ ಆದುಂಡು. ಗೀತೆಡ್ಲ ಉಂಡು, ಹೇ ಜೋಕುಲೆ, ನಿಕುಲು ಕಾಮ ವಿಕಾರದ ಮಿತ್ತ್ ಜಯ ಪಡೆಯನಗ ಇರುವತ್ತೊಂಜಿ ಜನ್ಮ ಮುಟ್ಟ ಜಗಜ್ಜೀತ ಆಪರ್. ಭಲೆ ನಿಕುಲಾದಿತ್ತುಂಡಲ ಬೇತೆಕ್ಲೆಗಾಂಡಲ ತೆರಿಪಾಲೆ. ಪಂಡ ನಿಕುಲು ಆವಂದೆ ಇತ್ತುಂಡ ಬೇತೆಕ್ಲೆಗಾಂಡಲ ತೆರಿಪಾಲೆ. ಈ ರೀತಿ ಮಸ್ತ್ ಜನ ಉಲ್ಲೆರ್. ಬೇತೆಕ್ಲೆನ್ ಮಿತ್ತ್ ದೇರ್ಪೆರ್, ಅಕುಲು ಬೂರ್ದು ಪೋಪೆರ್. ಕಾಮ ಮಹಾಶತ್ರುವಾದುಂಡು. ಒರಾನೆ ಗುಂಡಿಡ್ ಬೂರ್ಪಾದ್ ಬುಡ್ಪುಂಡು. ವಾ ಜೋಕುಲು ಕಾಮದ ಮಿತ್ತ್ ಜಯ ಪಡೆಪೆರೋ ಅಕುಲೇ ಜಗಜ್ಜೀತ ಆಪೆರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ. ಈ ಅಂತಿಮ ಜನ್ಮಡು ಸರ್ವ ಪ್ರಾಪ್ತಿನ ದುಂಬು ದೀವೊಂದು ಪಾವನಾದ ತೋಜಿಪಾವೊಡು. ಮಾಯದ ವಿಘ್ನೊಲೆಗ್ ಸೋಲ್ರ ಬಲ್ಲಿ ಸೋಪೆರ ಬಲ್ಲಿ. ರಡ್ಡ್ ಗುರಿದ್ದೇಯನು ದುಂಬು ದೀವೊಂದು ಸಂಪೂರ್ಣ ಅತನ ಪೂರ್ಣ ಪುರುಷಾರ್ಥ ಮಲ್ಪೊಡಾಪುಂಡು. ಬ್ರಹ್ಮ ಬಾಬಾ ಪೂರ್ ಪುರುಷಾರ್ಥ ಮಲ್ತದು ನರರ್ದು ನಾರಾಯಣ ಆಪೇರು. ಅವೇ ರೀತಿ ಅರಿನ ಅನುಸರಣೆ ಮಲ್ಪುಲೆ. ಸಿಂಹಾಸನಾಧೀಶ ಆವೊಡು. ಆತ್ಮನು ಸತೋಪ್ರಧಾನ ಮಲ್ತೊನ್ನ ಪರಿಶ್ರಮ ಮಲ್ಪೊಡು. ವರದಾನ ಅಧಿಕಾರಿಯಾದ ಸಮಸ್ಯೆನ ಗೊಬ್ಬೊಂದು ಪಾರು ಮಲ್ಪುನಂಚಿನ ಹೀರೋ ಪಾತ್ರಧಾರಿ ಭವ. ಎಂಚಿನನೆ ಪರಿಸ್ಥಿತಿಯಾದುಪ್ಪಡು ಸಮಸ್ಯೆಯಾದುಪ್ಪಡು ಆಂಡ ಸಮಸ್ಯೆಲೆಗ್ ಅಧೀನ ಅತ್ತು ಅಧಿಕಾರಿಯಾದ ಸಮಸ್ಯೆಲೆನ್ ಈ ರೀತಿ ಪಾರು ಮಲ್ಪುಲೆ. ಎಂಚ ಗೊಬ್ಬೊಂದು ಪಾರು ಮಲ್ತೊಂದುಲ್ಲೆ ಪನ್ಪುಲೆಕ ಪಿದೈರ್ದ್ ಬುಲಿಪುನಂಚಿನ ಪಾತ್ರನೇ ಆದುಪ್ಪು ಆಂಡ ಉಲೈಗ್ ಇಂದು ಮಾತ ಗೊಬ್ಬು ಆದುಂಡು ಪನ್ಪುಲೆಕ ಉಪ್ಪು ಉಪ್ಪೊಡು. ಐಕ್ ಪನ್ ಪನ್ ಪನೊಡಾಪುಂಡು ಡ್ರಾಮಾ. ಬೊಕ ಡ್ರಾಮೊಡು ಯಾನ್ ಹೀರೋ ಪಾತ್ರಧಾರಿಯಾದುಲ್ಲೆ. ಹೀರೋ ಪಾತ್ರಧಾರಿ ಪಂಡ ನಿಖರವಾಯಿನ ಪಾತ್ರ ಅಭಿನಯ ಮಲ್ಪುನಂಚಿನ ಐನೆರ್ದವರ ಕಠಿಣ ಸಮಸ್ಯೆಲ ಸಹ ಗೊಬ್ಬು ಪಂದ್ ತೆರಿದು ಹಗುರಾದ್ ಬುಡ್ಲೆ. ಒವ್ವೇ ಪುದೆ ಉಪ್ಪೆರೆ ಬಲ್ಲಿ. ಸ್ಲೋಗನ್: ಸದಾ ಜ್ಞಾನದ ಸ್ಮರಣೆಡುಪ್ಪುನಗ ಸದಾ ಹರ್ಷಿತ ಆದುಪ್ಪರು. ಮಾಯದ ಆಕರ್ಷಣೆದು ಬಚವು ಆಪರ್. ಅಚ್ಚ, ಓಂ ಶಾಂತಿ.